ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಇವತ್ತು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾಕಪ್ಪ ಅಂದರೆ ನನ್ನ ಮಗಳಿಗೆ ಅಮ್ಮ ಆಗಿತ್ತು. ಅದು ಗಾಳಿಯಿಂದನೂ ಬರುತ್ತೆ, ಒಬ್ರಿಗೊಬ್ಬರು ಪಕ್ಕ ಇದ್ದಾಗ. ಇವಾಗಂತೂ ಮಾಮೂಲಿ ಸ್ಕೂಲ್ಗಳಲ್ಲಿ ಎಲ್ಲ ಮಕ್ಕಳಿಗೂ ಆಗಿರುತ್ತೆ, ಹಾಗಾಗಿ ಬಂದಿದೆ. ನಮಗೆ ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ಆಗಿತ್ತು, ಅದು ಮರ್ತೋಗಿತ್ತು. ನಾನು ಯಾರಿಗೂ ಇವಾಗ ಆಗಿರೋದು ನೋಡಿಲ್ಲ, ಹಂಗಾಗಿ ಗೊತ್ತಿರೋರನ್ನ ಕೇಳಿದೆ. ಅವ್ರು ಹೇಳಿದ ರೀತಿಯೇ ಮಾಡಿದ್ದೀನಿ. ಅದೇ ಥರ ನಾ ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಮಾಡ್ತಿದ್ದೀನಿ, ಗೊತ್ತಾಗಲಿ ಅಂತ. ಅಮ್ಮ ಆದ ಮಕ್ಕಳಿಗೆ ಫಸ್ಟು ಅಮ್ಮ ಆಗಿ ಅದಾದಮೇಲೆ ಜ್ವರ ಬರುತ್ತೆ. ಕೆಲವೊಂದು ಮಕ್ಕಳಿಗೆ ಜ್ವರ ಬಂದು ಆಮೇಲೆ ಅಮ್ಮ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ. ಒಂದೊಂದು ಮಕ್ಳಿಗೆ ಚಿಕ್ಕ ಚಿಕ್ಕ ಗುಳ್ಳೆ, ದೊಡ್ಡ ದೊಡ್ಡದು ನೀರು ಗುಳ್ಳೆ ಥರ ಆಗುತ್ತೆ. ಆ ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು ಅಂದರೆ, ಅಮ್ಮ ಆಗಿರೋ ಮಕ್ಕಳನ್ನ ಮನೇಲಿ ಸಪ್ರೇಟಾಗಿ ಮಲಗಿಸ್ಬೇಕು. ಅವ್ರು ಮಲ್ಕೊಳ್ಳೋ ಜಾಗಕ್ಕೆ ಗಂಜಲ ಹಾಕಿ ಒರೆಸಿಡ್ಬೇಕು. ಅಮ್ಮ ಆದರೆ ಮಕ್ ಮನೇಲಿ ಬೇವಿನ ಸೊಪ್ಪು, ಎಳನೀರು, ಗಂಜಲ ಇದ್ದೇ ಇರಬೇಕು. ಯಾರಾದರೂ ಹೊರ್ಗಿಂದ ಬರೋರಿಗೆ ಕಾಲು ತೊಳ್ಕೊಂಡು ಒಳಗೆ ಬರೋಕ್ಕೆ ಹೇಳಿ. ಅದಾದಮೇಲೆ ಅವ್ರು ಮಲಗಿಸೋ ಬೆಡ್ಶೀಟು ಅದು ಒರೆಸೋದು ಎಲ್ಲ ಮಡಿ ಇರಬೇಕು. ಅವ್ರಿಗೆ ಅಂತಲೇ ಸಪ್ರೇಟ್ ಎತ್ತಿಡಿ. ಡೈಲಿ ಡೈಲಿ ಚೇಂಜ್ ಮಾಡಿ, ಹಾಕಿದ್ದೇ ಹಾಕಬೇಡಿ. ಅದಾದಮೇಲೆ ಅವ್ರಿಗೆ ಬೇವಿನ ಸೊಪ್ಪು ಇಡಬೇಕು ದಿಂಬು ಕೆಳಗೆ ಸುತ್ತ ಅವ್ರು ಮಲ್ಕೊಳ್ಳೋ ಜಾಗದಲ್ಲಿ. ಬೇವಿನ ಸೊಪ್ಪಂತೂ ತುಂಬಾ ಒಳ್ಳೆಯದು, ಈ ಟೈಮಲ್ಲಿ ಇದ್ದೇ ಇರಬೇಕು ಮನೇಲಿ ಮುಗಿಯೋವರೆಗೂ. ಇನ್ನು ಅವ್ರಿಗೆ ಡೈಲಿ ಸ್ನಾನ ಮಾಡಿಸ್ಬೇಕು. ಒಬ್ಬೊಬ್ರು ಹೇಳಿದ್ರು ಮೂರು ದಿನಕ್ಕೆ ಐದು ದಿನಕ್ಕೆ ಸ್ನಾನ ಮಾಡಿಸಿ, ಅಮ್ಮ ಕೋಪಗೊಂಡು ಆಮೇಲೆ ಇನ್ನೂ ಜಾಸ್ತಿ ಆಗಿಬಿಡ್ತಾರೆ, ಸ್ನಾನ ಮಾಡಿಸ್ಬೇಡಿ ಅಂತ. ನನ್ನ ಮಗಳಿಗೆ ನಾನು ಒಂದಿನ ಬಿಟ್ಟೆ, ಆದರೆ ಅದು ನವೆ ಸ್ಟಾರ್ಟಾಗಿ ಒಂದು ಕಡೆ ಕೆರೆದು ಇನ್ನೊಂದು ಕಡೆ ಮುಟ್ಟಿದಾಗ ಅಲ್ಲಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇದು ಯಾಕೋ ಸರಿ ಹೋಗಲ್ಲ ಅಂತಂದು ಡೈಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಏನು ಮಾಡ್ತೀನಿ ಅಂದರೆ, ಐದು ನಿಮಿಷ ಮುಂಚೆಯೇ ಬೇವಿನ ಸೊಪ್ಪು ಮತ್ತು ಅರಿಶಿಣನ ಚೆನ್ನಾಗಿ ಬಿಸಿನೀರಲ್ಲಿ ಕುದಿಸಿ ಸ್ನಾನ ಮಾಡೋ ಬಕೆಟ್ ಒಳಗೆ ಹಾಕಿ ಅದರಿಂದ ನಾನು ಸ್ನಾನ ಮಾಡಿಸ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಬೇವಿನ ಸೊಪ್ಪು ಅರಿಶಿಣನ ಪೇಸ್ಟ್ ರೀತಿ ಮಾಡಿಕೊಂಡು ಮೈಗೆ ಹಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತಾರೆ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನಿಮ್ಗೆ ಯಾವ ಥರ ಇದಾಗುತ್ತೆ ಆ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಊಟದ ವಿಷ್ಯಕ್ಕೆ ಬಂದರೆ, ಇನ್ನು ಸ್ನಾ ಸ್ನಾನ ಮಾಡಿಸಿದಾದ್ಮೇಲೆ ಆದಷ್ಟು ಕಾಟನ್ ಬಟ್ಟೆ ಹಾಕೋದು ಒಳ್ಳೆಯದು ಮಕ್ಕಳಿಗೆ ಈ ಟೈಮಲ್ಲಿ. ಬೇರೆದಾದರೆ ಚುಚ್ಚೋದು ಎಲ್ಲ ಆದರೆ ತುಂಬಾ ಇನ್ನೂ ಜಾಸ್ತಿ ಆಗುತ್ತೆ, ಅದು ನವೆ ಎಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಕಾಟನ್ ಬಟ್ಟೆ ಒಳ್ಳೆಯದು. ಇನ್ನು ಊಟದ ವಿಷ್ಯಕ್ಕೆ ಬಂದರೆ ಅವ್ರಿಗೆ ಉಪ್ಪು ಹುಳಿ ಖಾರ ಕೊಡಬಾರ್ದು. ಮಜ್ಜಿಗೆನ, ಮೊಸರನ್ನ ಮತ್ತು ಎಳನೀರು, ಪಚ್ಚಬಾಳೆಹಣ್ಣು ಇದನ್ನು ಕೊಡಬೇಕು. ಖಾರ ಕೊಟ್ಟರೆ ಏನಾಗುತ್ತೆ ಅಂದರೆ ಈ ಟೈಮಲ್ಲಿ ನವೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಖಾರ ಕೊಡಬೇಡಿ. ನಾನ್ ವೆಜ್ ಅಂತೂ ಮಾಡಲೇಬೇಡಿ ಮನೇಲಿ, ತುಂಬ ಒಳ್ಳೆಯದು.
ಬಾಡಿ ಹೀಟ್ ಆದಾಗ ಅಮ್ಮ ಬರುತ್ತೆ. ಅದರಿಂದ ತಂಪು ಮಾಡಲು ಆದಷ್ಟು ತಂಪಾಗಿರುವ ಆಹಾರವನ್ನೇ ಕೊಡಬೇಕು. ನಿಮ್ಮೂರಲ್ಲಿ ಸುತ್ತಮುತ್ತ ಇರೋ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ, ಹೋಗುವಾಗ ಎಳನೀರು, ಮೊಸರನ್ನ, ಬೇವಿನ ಸೊಪ್ಪು ತೊಗೊಂಡೋಗಿ, ಎಳನೀರು ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಮೊಸರನ್ನನ ಪ್ರಸಾದ ರೀತೀಲಿ ನಾವು ಎಲ್ರಿಗೂ ಕೊಡಬೇಕು. ಇನ್ನು ಅಮ್ಮ ಆದರೆ ಹತ್ತು ದಿನ ಆಗೋವರೆಗೂ ಸ್ಕೂಲಿಗೆ ಕಳಿಸ್ಬೇಡಿ ದಯವಿಟ್ಟು. ಆ ಮಕ್ಳಿಗೆ ನಾವು ಬೇಗ ಕಳಿಸಿದ್ರೆ ಮತ್ತೆ ತಿರ್ಗಾ ಬೇರೆಯವ್ರಿಗೆ ಆಗುತ್ತೆ, ಹಾಗಾಗಿ ಕಳಿಸ್ಬೇಡಿ. ಈ ಕಾಲದಲ್ಲಂತೂ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ, ಆದಷ್ಟು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಒಂದು ಟೂ ಡೇಸ್ ಆದಮೇಲೆ ಏನು ತಗೋಬೇಕು ಕ್ರಮ ತಗೊಳ್ಳಿ ಅದು. ಇಲ್ಲಾಂದರೆ ತುಂಬ ಮಕ್ಕಳಿಗೂ ಹಿಂಸೆ ಆಗುತ್ತೆ, ನಮಗೂ ಹಿಂಸೆ ಆಗುತ್ತೆ. ಈ ಟೈಮಲ್ಲಂತೂ ಆಲ್ಮೋಸ್ಟ್ ಮಕ್ಳಿಗೆ ಬಂದೇ ಬರುತ್ತೆ ಅದು. ಅದಾದಮೇಲೆ ಕೆಲವೊಬ್ಬರು ಊರ ಕಡೆ ಏನು ಮಾಡ್ತಾರೆ ಅಂದರೆ, ಎಳನೀರಿಟ್ಟು ಅದರೊಳಗೆ ಬೇವಿನ ಸೊಪ್ಪಿಟ್ಟು ಅಲ್ಲೇ ಎಡೆ ಇಟ್ಬಿಟ್ಟು ಮೊಸರನ್ನ ಮನೇಲೇ ಮಾಡಿ ಅಲ್ಲೇ ಪೂಜೆ ಮಾಡಿ ಅದಾದರೂ ಹಸ್ರು ಗಿಡದ ಕೆಳಗೆ ಇಟ್ಬಿಟ್ಟು ಬರ್ತಾರೆ. ಆ ಥರನೂ ಮಾಡ್ತಾರೆ ಊರುಗಳ ಕಡೆ. ಇಲ್ಲಿ ಈ ಥರ ಮಾಡ್ತಾರೆ. ಹಾಗಾಗಿ ನಾವು ಹಿಂಗೆ ಮಾಡಿದ್ದೀವಿ, ಹಾಗೂ ಮಾಡ್ಬೋದು. ಅವರು ಮೂರು ದಿನ ಏನೋ ಪೂಜೆ ಮಾಡಿಬಿಟ್ಟು ಹಾಗೆ ಮಾಡ್ತಾರೆ. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡಿ. ಅಲ್ಲಿ ಆ ಇದರಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಮಾಡಿ. ಇಷ್ಟೇ ನಂಗೆ ಗೊತ್ತಿರೋದು, ಗೊತ್ತಿರೋದನ್ನು ಹೇಳಿದ್ದೀನಿ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಆ ಥರ ಮಾಡ್ಕೊಂಡೋಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.